ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನದ ನನ್ನ ವಿಡಿಯೋ ತ್ರಿಫಲಗಳು ಏನು ಆಯುರ್ವೇದ ಒಂದು ಔಷಧ ಉಪಚಾರದಲ್ಲಿ ಬಳಸುವಂಥ ತ್ರಿಫಲಗಳು ಯಾವುದು ಅನ್ನೋದ್ರ ಬಗ್ಗೆ ನಾನು ತೋರಿಸ್ತಿದ್ದೀನಿ. ಅದನ್ನು ನೂರಾರು ನರನಾಡಿಗಳ ಕಾಯಿಲೆ ಕಸಾಲೆಗಳಿಗೆ ಈ ತ್ರಿಫಲಗಳ ಚೂರ್ಣಗಳು ಸಾಕು ಅಂತ ಒಂದು ಆಯುರ್ವೇದ ವೈದ್ಯ ಪದ್ಧತಿಲೇ ಹೇಳೋದುಂಟು. Triphala ಇಲ್ಲದೆ ಯಾವುದೇ ಒಂದು ಲೇಹ ಕೂಡ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಹಾಗೆ ಆದರೆ Triphala ಚೂರ್ಣನ ದಿನ ಎಲ್ಲರೂ ಸೇವಿಸೋಂಥ ಒಂದು ಅವಶ್ಯಕತೆ ಇದೆಯಾ ಅಂತ ಒಂದು ಕ್ವಶನ್ ಬರುತ್ತೆ ನಮಗೆ. ಹೌದಾ, Triphala ನಾವು ಚೆನ್ನಾಗಿದ್ದವರು ತಿನ್ನಬೇಕಾ, ಚೆನ್ನಾಗಿಲ್ದಿರೋರು ತಿನ್ನಬೇಕಾ, ತಿನ್ನೋದಾದರೆ ಯಾವ್ದ್ಯಾವ್ದಕ್ಕೆ ತಿನ್ನಬೇಕು ಅಂತ. Triphala ಒಳ್ಳೆಯದು ಅಂತ ಗೊತ್ತು, ಆದರೆ ಅದ್ರ ಸೇವನೆ ಹೇಗೆ ಅಂತ. ಈಗ Triphala ಅಂದರೆ ಯಾವುದು ನೋಡಿ, ಇದು ತಾರೆಕಾಯಿ ಅಂತ. ಇದು Triphala ಅಳಲೆಕಾಯಿ, ತಾರೆಕಾಯಿ, ನಲ್ಲಿಕಾಯಿ. ಇದು ಥರ ನೋಡಿ ಬುಗ್ರಿ ಥರ ಇರುತ್ತೆ ಇದು. ಇದನ್ನು ತಾರೆಕಾಯಿ ಅಂತ ಹೇಳ್ತೀವಿ. ಹಾಗೆ ಇದನ್ನು ಅಳಲೆಕಾಯಿ ಅಂತ ಹೇಳ್ತೀವಿ. ಇದು ಅಳಲೆಕಾಯಿ, ತಾರೆಕಾಯಿ, ನೋಡಿ ಇದು ತಾರೆಕಾಯಿ, ಇದು ತಾರೆಕಾಯಿ, ಅಳಲೆಕಾಯಿ ಮತ್ತು ನೆಲ್ಲಿಕಾಯಿ. ನೆಲ್ಲಿಕಾಯಿನಂತೂ ಡೈರೆಕ್ಟಾಗಿ ತಿನ್ಬೋದು ಎಲ್ಲರೂ. ಒಣಗಿದ್ದು, ಉಪ್ಪು ಹಾಕಿದ್ದು, ಖಾರ ಹಾಕಿದ್ದು, ಸಿಹಿ ಇರುವಂಥದ್ದು, ಹಾಗೆ ಹಸಿ ನೆಲ್ಲಿಕಾಯಿ, ಅದನ್ನೆಲ್ಲ ನಾವು ಹಾಗೆ ಸೀಸನಲ್ ಫ್ರೂಟು ಹೌದು, ಇವಾಗ ವರ್ಷ ಇಡೀ ಸಿಗೋಂಥದ್ದು ಹೌದು. ಈಗ ಬನಾರಸ್ ನೆಲ್ಲಿಕಾಯಿ ಬಂದಮೇಲಂತೂ ವರ್ಷ ಇಡೀ ನಮಗೆ ಸಿಗ್ತಿರುತ್ತೆ. ಹಾಗೆ ಒಣಗಿದ್ದದನ್ನು ನಾವು ಚೂರ್ಣ ಮಾಡಿಕೊಂಡ್ರೆ ಅದು ಹುಳಿ ಒಗ್ಗರು ಆಗಿರೋದ್ರಿಂದ ಅದ್ರ ಚೂರ್ಣ ನಮಗೆ, ಚೂರ್ಣ ಅಂದ್ರೇನು, ಪುಡಿ ಅಂತ. ಅದೇನು ನಾವು ಡೈರೆಕ್ಟಾಗಿ ನೇರವಾಗಿ ಸೇವನೆ ಮಾಡೋದ್ರಿಂದ ಅಳಲೆಕಾಯಿ ತಾರೆಕಾಯಿನ ಹಾಗೆ ನೇರವಾಗಿ ಸೇವನೆ ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡಬೇಕು, ಕಷಾಯದ ಪುಡಿ ಮಾಡ್ಬೇಕಾದ್ರೆ ನಾವು ಅದನ್ನು ಹಾಕ್ಕೊಬೋದು ಅಂತ. ಈಗ ಅಳಲೆಕಾಯಿ ನೆಲ್ಲಿಕಾಯಿನ ಇನ್ನಷ್ಟು ಜಾಸ್ತಿ ನೋಡಿ, ಇದು ತಾರೆಕಾಯಿ. ಇದು ಹೇಗೆ ಬುಗ್ರಿ ಥರ ಇರುತ್ತೆ ಇದು. ಇವೆಲ್ಲ ದೊಡ್ಡ ದೊಡ್ಡ ಮರದಲ್ಲೇ ಬಿಡೋಂಥದ್ದು. ಏನಂದರೆ ಹಸಿಕಾಯಿನ ಎಲ್ಲ ಒಣಗಿಸಿ ಇದು ಇಡೋದ್ರಿಂದ ಎಷ್ಟು ವರ್ಷಗಟ್ಟಲೆ ಆದರೂ ಏನೇನಾಗಲ್ಲ. ಇದ್ರದ್ದು ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಸಾಮಾನ್ಯವಾಗಿ ಎಲ್ಲರಿಗೂ ಒಂದು ಆಯುರ್ವೇದನ ಯಾರು ತುಂಬ ಪಾಲಿಸ್ತಾರೆ ಅಂಥವ್ರಿಗಂತೂ ಖಂಡಿತ ಗೊತ್ತು ಅಳಲೆಕಾಯಿ ತಾರೆಕಾಯಿ ಅಂದರೆ ಏನು, ಅದರಲ್ಲಿರೋ ಒಂದು ಸತ್ವಯುತವಾದ ಅಂಶಗಳು ಏನು, ದೇಹದ ನರನಾಡಿಗಳನ್ನು ಅದು ಯಾವ ಥರ ಶುದ್ಧೀಕರಿಸುತ್ತೆ, ಬ್ಲ್ಯಾಕೇಜ್ಗಳನ್ನು ಹೋಗಿಸುತ್ತೆ. ಅಳಲೆಕಾಯಿ ಅಂತೂ ಅಳಲೆಕಾಯಿಗೆ ನಮಗೆಲ್ಲ ಮುಂಚೆಯಿಂದನೂ ನಾವು ಕೇಳಿರೋದು, ಒಬ್ಬರು ಒಳ್ಳೆ ಅಳಲೆಕಾಯಿ ಪಂಡಿತರಿದ್ದಾರಪ್ಪ ಅಂತ ಒಂದು ಹೆಮ್ಮೆಯಿಂದ ಹೇಳೋರು ಇದ್ದಾರೆ. ಓ, ಅಳಲೆಕಾಯಿ ಪಂಡಿತರ ಅಂತ ಹೇಳೋದು ಕೇಳಿದ್ದೀವಿ. ಆದರೆ ಇವತ್ತು ಅಳಲೆಕಾಯಿ ಪಂಡಿತರಿಗೆ ಇನ್ನಿಲ್ಲದಂಥ ಗೌರವಾದರಗಳು ಸಿಗ್ತಿರೋದಂತೂ ಹೌದು. ನೀವು ಯಾವುದೇ ಒಂದು ಲೇಹ ತೊಗೊಳಕ್ಕೋದ್ರೂ ತ್ರಿಫಲಗಳು ಇಲ್ಲದೆ ಲೇಹ ಮಾಡೋದೇ ಇಲ್ಲ ಅಂತ ಹೇಳ್ತಾರೆ. ತ್ರಿಫಲಗಳು ಅಂದರೆ ಅದೇ ನಾನು ಹೇಳಿದ್ನಲ್ಲ, ಇದು ತಾರೆಕಾಯಿ, ಅಳಲೆಕಾಯಿ ಮತ್ತು ನಲ್ಲಿಕಾಯಿ. ನಲ್ಲಿಕಾಯಿನೂ ಹೀಗೆ ಒಣಗಿಸಿ ಇದೆ, ಅದು ಒಣಗಿಸಿ ಚೂರು ಚೂರು ಮಾಡಿ ಇಟ್ಕೊಳ್ತೀವಿ, ಅದನ್ನು ನಾವು ಡೈರೆಕ್ಟಾಗಿ ತಿಂತೀವಿ. ದಿನ ಎಲ್ಲೋ ನಮ್ಮ ಬ್ಯಾಗ್ ಒಳಗೂ ಇರುತ್ತೆ, ಮನೇಲೂ ಇರುತ್ತೆ, ಹೊರಗೆ ಹೋದಾಗಲೂ ಬಾಯಲ್ಲಿ ಎರಡು ಹಾಕ್ಕೊಂಡಿರ್ತೀವಿ. ಅದ್ರ ಬಗ್ಗೆ ಅಂತೂ ಎಲ್ಲರಿಗೂ ಗೊತ್ತೇ ಗೊತ್ತು. ಕಣ್ಣಿಗೆ ತುಂಬ ಒಳ್ಳೆಯದಿದು, ಆಮೇಲೆ ತಲೆ ಕೂದಲಿಗೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು ಅಂತ ಒಂದು ಸಣ್ಣ ಮಕ್ಕಳು ಕೂಡ ಹೇಳ್ತಾರೆ. ನಲ್ಲಿಕಾಯಿ ಇಷ್ಟಪಟ್ಟು ತಿಂತಾರೆ. ಅದು ವಿಟಮಿನ್ ಸಿ ಹೇರಳವಾಗಿ ಇರೋದ್ರಿಂದ ಅದ್ರ ಬಗ್ಗೆ ನಮಗೆ ಸಾಕಷ್ಟು ಗೊತ್ತಿದೆ. ಆದರೆ ಈ ಅಳಲೆಕಾಯಿ ತಾರೆಕಾಯಿ ಎಷ್ಟೋ ಜನ ನೋಡೇ ಇರಲ್ಲ. ಯಾಕೆ ಅಂದರೆ ಇದನ್ನು ಚೂರ್ಣ ಮಾಡೋದೇ ಜಾಸ್ತಿ ಆಗಿದೆ. ಇವಾಗ ಕ್ಯಾಪ್ಸುಲ್ಸ್ ಕೂಡ ಬರ್ತಿದೆ, ಅಳಲೆಕಾಯಿ ತಾರೆಕಾಯಿದು ಕ್ಯಾಪ್ಸುಲ್ಸ್ ಕೂಡ ಬರ್ತಿದೆ ಅಂತಾರೆ, ನಾನು ನೋಡಿಲ್ಲ, ಹೇಳ್ತಾರೆ ಇದೆಲ್ಲ. ನಾ ಏನಂದರೆ ರಾ ವಸ್ತು ಅಂದರೆ ಸಿದ್ಧ ಕಚ್ಚಾ ವಸ್ತುಗಳ ಬಗ್ಗೆ ನಂಗೆ ಜಾಸ್ತಿ ನಂಬಿಕೆ ಇರುತ್ತೆ. ಯಾಕಂದರೆ ಇದರೊಳಗೆ ಏನೇ ಮಿಕ್ಸ್ ಆಗೋದಾಗಲಿ ಮತ್ತು ಇದೇನೋ ಡೂಪ್ಲಿಕೇಟ್ ಅನ್ನೋದಾಗಲಿ ಇರಲ್ಲ. ಈ ಪುಡಿ ಇಂಥದ್ದೆಲ್ಲ ತಂದಾಗ ನಮಗೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅಯ್ಯೋ ಅದರಲ್ಲಿ ಏನೋ ಮಿಕ್ಸ್ ಆಗಿದೆಯೇನೋ ಅನ್ನೋದೊಂದು ಭಾವನೆ. ನಾನಂತೂ ಇದನ್ನು ನನಗೆ ನಾನು ಏನು ರೆಗ್ಯುಲರು ನಾನು ಕಷಾಯದ ಪುಡಿ ಮಾಡೋದು, ಕಷಾಯ ಕುಡಿಯೋದ್ರ ಜೊತೆ ನಾನು ನನಗೆ ತಿಂಗಳಿಗೊಂದು ಆಗಷ್ಟು ನಾನು ಕಷಾಯದ ಪುಡಿ, ಮೊನ್ನೆ ಒಂದು ಕಷಾಯದ ವಿಡಿಯೋನ ಮಾಡೋಕ್ಕಿದೆ. ನಾನು ಇದು ತಾರೆಕಾಯಿ ಎರಡು ಎರಡು ಹಾಕ್ತೀನಿ, ಅಳಲೆಕಾಯಿ ಎರಡು ಜಜ್ಜಿಬಿಟ್ಟು ನಾನು ಏನು ಜೀರಿಗೆ, ಧನಿಯಾ, ಅದ್ರ ಜೊತೆ ಬಜೆ, ಜಾಯಿಕಾಯಿ ಎಲ್ಲ ನಾನು ಏನೇನು ನಾರು ಬೇರು ಒಂದು 21 ಥರ ನಾರು ಬೇರು ಸೇರಿಸ್ತೀನಿ. ಅದರಲ್ಲಿ ಇದು ಕೂಡ ಎರಡೆರಡು ಕಾಯಿ ಇರುತ್ತೆ.
ಇದೆಲ್ಲ ಆಯ್ತಲ್ಲ, ಇದು ಮಾಡೋದು ಕುಡಿಯೋದು ಇದೆಲ್ಲ ಭಾರಿ ಸುಲಭನೇ. ಆದರೆ ಒಂದು ಅದ್ಭುತವಾದ ರಿಸಲ್ಟ್ ಕೊಡೋದಂತೂ ಖಂಡಿತ. ಇದನ್ನು ಟ್ರಯಲ್ ನಾವು ನೋಡ್ಕೊತಾ ಇರಬೇಕು. ಇದನ್ನೆಲ್ಲ ಸೇವನೆ ಮಾಡಿ ಹೇಗೆ ಅಂದರೆ ಗ್ಯಾಸ್ಟ್ರಿಕ್ಕಿಂದ ಹಿಡಿದು ಈಗ ಪ್ರತಿನಿತ್ಯ ನಾವು ಎಷ್ಟೇ ಟೈಮ್ ಟು ಟೈಮು ಬೇಕಾಗಿದ್ದು ನಮಗೆ ಬೇಕಾಗಿದ್ದು ಊಟ ಮಾಡಿದ್ರು ಕೂಡ ಇಂಥದ್ದೇ ಮಾಡ್ಕೊಂಡು ತಿನ್ನಬೇಕು ನಾವು ಅಂತ ಆಹಾರದ ಒಂದು ವ್ಯವಸ್ಥಿತವಾಗಿ ಮಾಡಿಕೊಂಡಾಗೂ ಕೂಡ ಏನೋ ಅಜೀರ್ಣ ಸಮಸ್ಯೆ, ಮತ್ತು ಹೊಟ್ಟೆ ಉಬ್ಬರ್ಸಂಥದ್ದು, ಮತ್ತು ದೃಷ್ಟಿದೋಷ ಬಂದಂಗಾಗೋದು ಒಂದು ಸಣ್ಣ ಏಜಲ್ಲೇ, ಇದೆಲ್ಲ ಕೆಲವು ಡಿಫಿಷಿಯನ್ಸಿಯಿಂದ ಅಂತೂ ಖಂಡಿತ ಹೌದು. ದೇಹದೊಳಗಡೆ ಯಾವ್ಯಾವ ನರನಾಡಿಗಳಿಗೆ ಏನೇನು ಬೇಕೋ ಗೊತ್ತಿಲ್ಲ ನಮಗೆ. ಹಾಗಂತ ಪ್ರತಿಯೊಂದು ನರನಾಡಿಗೂ ಏನೇನು ಬೇಕು ಅಂತ ಹಿಡ್ತಾ ನಾವು ಅದನ್ನು ಕಂಡು ಹಿಡ್ಕೊಂಡು ನಾವು ಸೇವನೆ ಮಾಡೋದಾದರೆ ಸಾವಿರಾರು ವಸ್ತುಗಳು ಬೇಕು ನಮಗೆ. ಹಾಗಾಗಿ ಇದು ಏನು ನರದ ರಕ್ತ ಪರಿಚಲನ ಅಂದರೆ ನಮ್ಮ ದೇಹದ ರಕ್ತ ಪರಿಚಲನಾ ಕ್ರಮವನ್ನು ಬಹಳ ಸಿಸ್ಟಮ್ಗೊಳಿಸುತ್ತೆ. ಮನುಷ್ಯನ ದೇಹಕ್ಕೆ ರಕ್ತ ಪರಿಚಲನೆ ಕ್ರಮ ಸರಿಯಾಗಿ ಆಯಿತು ಅಂದರೆ ಅವನಿಗೆ ಅರ್ಧ ಕಾಯಿಲೆ ವಾಸಿಯಾದಂಗೆ. ಅದರೊಳಗೆ ಮಹತ್ತರ ಪಾತ್ರವಾದ ಈ ತಾರೆಕಾಯಿ ಮತ್ತು ಅಳಲೆಕಾಯಿ ವಹಿಸುತ್ತೆ ಅನ್ನೋದು ಅದು ಈಗೆಲ್ಲ ಗೊತ್ತಾಗಿರೋದು. ಅದು ಪುರಾತನ ಕಾಲದಿಂದ ತಾರೆಕಾಯಿ, ಅಳಲೆಕಾಯಿ, ನಲ್ಲಿಕಾಯಿಗಳಿಗೆ ಒಂದು ಪ್ರಮುಖ ಸ್ಥಾನ ಇದೆ. ಆದರೆ ನಲ್ಲಿಕಾಯಿನ ಇದ್ರ ಜೊತೆ ಸೇರಿಸಿ ನಾವು ಕಷಾಯಕ್ಕೆಲ್ಲ ಹಾಕಲ್ಲ. ಅದು ಹುಳಿ ಒಗ್ಗರು ಮತ್ತು ಏನಂದರೆ ನಾವು ಇವಾಗ ಬೇರೆ ಈ ವಸ್ತುಗಳನ್ನೆಲ್ಲ ನಾವು ಹಾಲು ಜೊತೆ ಹಾಕಿ ಕುದಿಸಲಿ, ನೀರು ಜೊತೆ ಹಾಕಿ ಕುದಿಸಲಿ, ಅದು ಒಡೆಯಲ್ಲ. ಮತ್ತು ನಾವು ನಲ್ಲಿಕಾಯಿನೊಂದು ಈ Triphala ಅಂತ ಇಟ್ಟರೂ ಕೂಡ ಅದನ್ನು ಸಪ್ರೇಟಾಗಿ ಇಡ್ತೀವಿ ಇದರಿಂದ, ತಾರೆಕಾಯಿ ಅಳಲೆಕಾಯಿಂದ. ಹಾಗಾಗಿ ಪ್ರಿಯ ವೀಕ್ಷಕರೇ, ಏನು ಇದನ್ನು ನಾವು ಆ ಔಷಧ ಅಂದ್ಕೊಳ್ಳೇಬಾರ್ದು. ಇದನ್ನು ಒಂಥರ ಆಹಾರ ಇದು. ಈಗ ನಾವು ಊಟ ಮಾಡ್ತೀವಿ, ನಾನಾ ಥರ ವೈವಿಧ್ಯಮಯವಾದ ಊಟ. ಇದೆಲ್ಲ ಏನು ನಮಗೆ ಸಣ್ಣ ಮಕ್ಕಳಿಂದ ಹುಟ್ಟಿದಾಗಿಂದ ನಾವು ಹುಟ್ಟಿದ್ದಂಗೆ ಹಾಲು ಕುಡಿಯೋದು, ಆಮೇಲೆ ಅದಕ್ಕೆ ಬೇಕಾದ ಪೋಷಕಾಂಶ ಏನು ರಾಗಿ, ಇದು ಸಿರಿಲ್ಯಾಕು, ಫೆರೆಕ್ಸು ಏನು ಡಾಕ್ಟ್ರೇ ಸಜೆಸ್ಟ್ ಮಾಡಲ್ಲ. ಅದು ಒಂಥರ ರೂಢಿಯಿಂದ ಬಂದು ಹೇಗೆ ಬಂದಿದೆಯೋ ಹಾಗೆ ಇದನ್ನು ಕೂಡ ನಾವು ಆಹಾರ ಅಂತಲೇ ತಿಳ್ಕೊಂಡು ನಾವು ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಇದು ಒಂಥರ ಔಷಧದ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತ. ಇಷ್ಟು ಸಾಕು ನಮಗೆ ದೇಹಕ್ಕೆ ಒಂದು ಮಲಬದ್ಧತೆ ನಿವಾರಣೆ ಮಾಡೋದು, ಗ್ಯಾಸ್ಟ್ರಿಕ್ ಹೊಡೆದೋಡ್ಸೋಂಥದ್ದು, ಆಮೇಲೆ ರಕ್ತ ಪರಿಚಲನೆ ಸರಿ ಮಾಡೋದು, ಬ್ಲ್ಯಾಕೇಜ್ ರಕ್ತದ ಇದು ಬ್ಲಡ್ ಕ್ಲಾಟ್ ಆದಾಗ ಗೊತ್ತಾಗುತ್ತೆ, ದೇಹದಲ್ಲಿ ಎಲ್ಲೋ ಒಂದು ಕಡೆ ನರ ಅದು ಹಸಿರುಗಟ್ಟುತ್ತೆ ದೇಹದ ಭಾಗ. ಆ ಥರ ಸಣ್ಣ ಸಣ್ಣ ಸಣ್ಣದಿದ್ದಾಗಲೇ ಈ ಥರದ್ದೆಲ್ಲ ನಾವು ಸೇವನೆ ಮಾಡೋದ್ರಿಂದ ನಮಗೆ ಅಂಥ ದೋಷಗಳೆಲ್ಲ ನಿವಾರಣೆ ಆಗಿ ಹೆಚ್ಚೆಚ್ಚು ಆರೋಗ್ಯಪೂರ್ಣವಾಗಿರ್ಬೋದು ಅಂತ ಹೇಳ್ತಾ, ಅದಕ್ಕೋಸ್ಕರ ನಾನು ನಮ್ಮ ಮನೇಲೇ ಕಷಾಯ ಯಾವಾಗಲೂ ನಾವು ರೆಡಿ ಮಾಡ್ತಾನೆ ಇರ್ತೀವಿ. ಬೇರೆಯವ್ರು ಕೇಳಿದ್ರು ಮಾಡಿಕೊಡ್ತಿರ್ತೀವಿ. ಹಾಗಾಗಿ ಅಳಲೆಕಾಯಿ ಮತ್ತು ಈ ತಾರೆಕಾಯಿ, ನಲ್ಲಿಕಾಯಿ ಮತ್ತು ನಾರು ಬೇರುಗಳು ಯಾವಾಗಲೂ ಇದ್ದೇ ಇರುತ್ತೆ. ಅದನ್ನೆಲ್ಲ ಒಟ್ಟು ಮಾಡ್ತಾ ಇರ್ತೀವಿ. ಇವತ್ತು ನಾನೆಲ್ಲ ಡಬ್ಬಿ ಮುಚ್ಚಳ ಎಲ್ಲ ತೆಗೆದು ನೋಡ್ಬೇಕಾದ್ರೆ ತಾರೆಕಾಯಿ ಅಳಲೆಕಾಯಿ ನೋಡಿಬಿಟ್ಟು ನಾನು ನಿಮ್ಗೆ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣ ಅಂತ ಕೊಟ್ಟೆ. ಇದೆಲ್ಲ ದೊಡ್ಡ ದೊಡ್ಡ ಮರದಲ್ಲಿ ಆಗೋದು ಹಸಿ ಹಸಿ ಕಾಯಿಗಳು ಒಣಗಿಸಿ ಇಡೋಂಥದ್ದು. ಇದು ಎಷ್ಟು 3-4 ವರ್ಷಗಟ್ಟಲೆ ಇಟ್ಟರೂ ಏನಾಗಲ್ಲ. ಇದ್ರೊಳಗೆ ಒಂದೊಂದು ಬೀಜನೂ ಇರುತ್ತೆ. ನಾ ಕಷಾಯಕ್ಕೆ ಎಲ್ಲ ಸಮೇತ ಕುಟ್ಟಿ ಹಾಕ್ಬಿಡ್ತೀವಿ. ಅದು ಬೀಜ ಏನು ಬೇರ್ಪಡೆ ಮಾಡೋಕ್ಕೋಗಲ್ಲ. ಆದರೆ Triphala ಚೂರ್ಣ ಮಾಡಿದಾಗ ಆ ಬೀಜ ಬೇರ್ಪಡಿಸಿ ಅವರು ಈ ಮೇಲಿಂದೆಲ್ಲ ಕುಟ್ಟಿ ಪುಡಿ ಮಾಡಿಬಿಟ್ಟು ಕೆಲವರು ಜೇನುತುಪ್ಪದಲ್ಲಿ ತಿಂತಾರೆ, ಕೆಲವರು ಹಾಲಿಗೆ ಹಾಕ್ಕೊಂಡು ಕುಡಿತಾರೆ. ರಾತ್ರಿ ಮಲಗಬೇಕಾದ್ರೆ ಹಾಲಿಗೆ ಹಾಕ್ಕೊಂಡು ಒಂದು ಕಾಲು ಚಮಚ Triphala ಚೂರ್ಣ ಹಾಕ್ಕೊಂಡು ಕುಡಿಯೋದು, ಎಲ್ಲದು ಯಾವ ಥರನಾದರೂ ಸೇವನೆ ಮಾಡಿ ಅದು ಒಳ್ಳೆಯದೇ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಮುಗಿಸ್ತಿದ್ದೀನಿ. ಈ ವಿಡಿಯೋ ಉಪಯುಕ್ತವಾಗಿದೆ ಅಂತ ಅನಿಸಿದ್ರೆ ನಿಮ್ಮ ಒಂದಿಷ್ಟು ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ, ನನ್ನ ಮುಂದಿನ ವಿಡಿಯೋಗಳಿಗೆ ಇನ್ನೊಂದಿಷ್ಟು ಸ್ಫೂರ್ತಿಯಾಗಿರಿ ನೀವು ಅಂತ ಹೇಳ್ತಾ ನಿಮಗೆ thank you so much, ಧನ್ಯವಾದಗಳನ್ನು ತಿಳಿಸ್ತೀನಿ. ಶುಭ ಸಂಜೆ. Thank you so much.